ಅಧ್ಯಕ್ಷರು ಆಯ್ಕೆ ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ದಿವಸ ಅಧ್ಯಕ್ಷರು ಉಪಾಧ್ಯಕ್ಷ ಆಯ್ಕೆಯಾಗುವ ಮುಖಾಂತರ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಜಿಲ್ಲೆಯ ಎಲ್ಲ ಹಿರಿಯರು ಮತ್ತು ಎಲ್ಲ ಶಾಸಕರು ಮಾರ್ಗದರ್ಶಕರನ್ನ ಜೊತೆಗೆ ಚರ್ಚೆ ಮಾಡೋದ್ರ ಮುಖಾಂತರ ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆಯಾಗಿದೆ ಇವತ್ತು ಯಾರು ಚುನಾವಣೆ ಗೆದ್ದಿಲ್ಲ ಯಾರು ಸೋತಿಲ್ಲ ಸಹಕಾರಿ ಕ್ಷೇತ್ರ ಇವತ್ತು ಗೆದ್ದಿದೆ ಅನ್ನೋ ಮಾತ್ರ ಹೇಳಲಿಕ್ಕೆ ಇಚ್ಛೆ ಕೊಡ್ತೀವಿ ಒಂಟಿ ಆದ್ರ ಅಂತ ಯಾರು ಇಷ್ಟು ವರ್ಷ ರಾಜಕೀಯವಾಗಿ ಬಿ ಸಿ ಗೆದ್ದಲ್ಲಿತ್ತು ಈ ಎಲ್ಲ ಚುನಾವಣೆಯಲ್ಲಿ ರಮೇಶ್ ಕತ್ತಿ ಒಂಟಿ ಆದ್ರ ಅಂತ ಯಾರು ಯಾರೂ ಒಂಟಿಯಾಗಿಲ್ಲ ಅಂದರೆ ಇದರರ್ಥ ಈಗ ಯಾರು ಯಾರೂ ಒಂಟಿಯಾಗೋ ಪ್ರಶ್ನೆ ಇಲ್ಲ ನಲ್ವತ್ತು ನಲ್ವತ್ತೆರಡು ವರ್ಷ ಮಾಡಿದ ನಂತರ ಇನ್ನೊಬ್ಬರಿಗೆ ನಾವು ಅದನ್ನು ಒಪ್ಪಿಸಿಕೊಟ್ಟು ಮುಂದಿನ ದಿನಮಾನಗಳಿಗೆ ಒಳ್ಳೆಯ ಮುಂದಿನ ಬೆಳಿಗ್ಗೆಗೆ ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೇಕು ಅನ್ನೋಂಥ ದೃಷ್ಟಿಯಲ್ಲಿ ಎಲ್ಲ ಹಿರಿಯರು ಚರ್ಚೆ ಮಾಡಿ ಒಂದು ದಿವಸ ಅನ್ನಾಸಬಣ್ಣ ಜೊಲ್ಲೆ ಅವರನ್ನು ಮತ್ತು ಅಜು ಕಾಗಿಯೇ ಅವರನ್ನು ಉಪಾಧ್ಯ ಅವರನ್ನು ಅಧ್ಯಕ್ಷರನ್ನಾಗಿ ಅವರನ್ನು ಇವರನ್ನು ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿ ಮನೆ ರಮೇಶ್ ಸರ್ ಬಂದ ಮಾತಾಡಿದ್ರು ರಮೇಶ್ ಕತ್ತಿ ಜೊತೆ ಇನ್ನೂ ಸಂಬಂಧ ಒಳ್ಳೇದಿದೆ ಇವೆಲ್ಲ ಏನು ಘಟನೆಗಳಾಗಿದ್ದಾವ ಎಲ್ಲ ಘಟನೆಗಳಾಗಬಾರ್ದು ಅನ್ನೋ ವಿಚಾರ ಚುನಾವಣೆ ಸಂದರ್ಭ ಘಟನೆಗಳೇನಿರ್ತದಿಲ್ಲ ಮಾತಿನ ಸಂಬಾರಗಳಿಂದ ಅವೆಲ್ಲ ಆಗಬಾರ್ದು ಅದು ಆಗೋ ಸಂದರ್ಭ ಹೊರಗಿರುವುದು ಮತ್ತು ಅದೆಲ್ಲ ಮುಗಿ ಬಂದು ಹೇಳೋದು ಮತ್ತು ಇದನ್ನು ಬಿಟ್ಟು ಮತ್ತೆ ಮಾಡ್ತಾನೆ ನಾವು ನಿಮ್ಮ ಜೊತೆ ಮಾತಾಡಿದ್ರು ಸರ್ ಮಾತಾಡಿ ಮಾತಾಡಿದ್ರು ಮಾತುಗದ್ದೆಗೆ ಅದಕ್ಕೆ ಅದಕ್ಕೆ ರಾಜಕಾರಣ ಕೊಡ್ಲಿ ಏನು ಕೊಡಲಿ ಕೊಡುವಲ್ಲಿ ತೊಗೊಂಡು ಮಾತು ಅದಕ್ಕೆ ಏನು ಸಂಬಂಧನೇ ಆಗಿಲ್ಲ ಭಾಳ ಅಂದರೆ ಎರಡು ತಿಂಗಳ ಹಿಂದೆ ಈಗೇನು ಮಾತಾಡಲಿಲ್ಲ ಎರಡು ಹಿಂದೆ ಮಾತಾಡಿದ್ರು ಯಾಕಂದ್ರೆ ಲಾಸ್ಟ್ ಟೈಮ್ ತಮ್ಮ ಅಧ್ಯಕ್ಷ ಮಾಡುವಂಥ ಸಂದರ್ಭದಲ್ಲಿ ಸಂಖ್ಯಾಬಲ ಹೆಚ್ಚು ಕಡಿಮೆ ರಮೇಶ್ ಕತ್ತಿನ ಆಗ್ಬೇಕಂತ ಹೇಳಿ ನಾನೇ ಹೇಳಿ ಅವ್ರು ಮಾಡಿದ್ದೆ ಅಂತ ಅವ್ರು ಹೇಳಿದ್ರು ಸ್ವಾಭಾವಿಕ ಅದು ನಿಜವಾದ ಸಂಖ್ಯೆ ಆಗಿನ ಸಂದರ್ಭದಲ್ಲಿ ತಮ್ಮ ಮಾತಿನ ಮೇಲೆ ಹಿಡಿತಾ ಇರಬೇಕು ಅಂತ ಹೇಳಿ ಜಾರಕೋಳಿ ಹಿರಿ ಈಗ ಲಕ್ಷ್ಮಣ ಸೌದಿ ಕೊಟ್ಟರು ಸ್ವೀಕಾರ ಮಾಡಬೇಕು ಅಣ್ಣ ಸ್ವೀಕಾರ ಮಾಡಬೇಕು ರಾಜುಕ್ಕಾಗಿ ಕೊಟ್ಟರು ಸ್ವೀಕಾರ ಮಾಡಬೇಕು ರಮೇಶ್ ಕೇಳಿ ಹೇಳಿದ್ರು ಸ್ವೀಕಾರ ಮಾಡಬೇಕು ಹಿರಿಯರು ಎಂದು ಮಾರ್ಗದರ್ಶನ ಮಾಡಿದರೆ ಅದು ಸ್ವೀಕಾರ ಇವರಿಗೆ ಒಬ್ಬ ಅನುಭವ ಮಾತಿನಿಂದ ಹೇಳ್ತಾರೆ ಅದು ಸ್ವೀಕಾರ ಡಿಸಿಸಿ ಬ್ಯಾಂಕ್ನಲ್ಲಿ ಸಹಕಾರಿ ಕ್ಷೇತ್ರ ರಾಜಕೀಯ ಕ್ಷೇತ್ರ ಸಹಕಾರಿ ಕ್ಷೇತ್ರಕ್ಕೆ ಒಂದನ್ಕೊಂದು ಹೋಲಿಕೆ ಮಾಡುವಂತ ಪ್ರಶ್ನೆ ಇಲ್ಲ ಆ ರಾಜಕೀಯ ಕ್ಷೇತ್ರ ಬಂದಾಗ ಅದ್ರ ಬಗ್ಗೆ ನಾನು ಮಾತು ಓಕೆ